ಮಲ್ಲಯ್ಯ.
ಮಲ್ಕಮ್ಮ ಮಲ್ಕ.
ಇಪ್ಪತ್ತೈದು ವರ್ಷ ಆಗಿದ್ದಾಯ.
ಎಷ್ಟು ವರ್ಷ ನಡೆದ ಇದ ಮೊದ್ಲನ?
ಇದ ನೋಡಕಂತ ಬಂದೇನಿ ನಾನು.
ಹ್ಞೂ, ಮಲ್ಲಯ್ಯನ ದಾರಿ ಹಂಗೈತಂತ ನೋಡಾಕಂತ ಬಂದಿಯ.
ಈ ಶಿವಮ್ರಿ ನನಗೆ ಶ್ರೀಶೈಲ ಪಾದಯಾತ್ರೆದೊಳಗೆ ಭೇಟಿಯಾಗಿದ್ದು ನೋಡ್ರಿ. ನಾವು ಏನು ಯುವ ಜನಾಂಗ ಅದೀವಲ್ಲ, ಇಂಥ ಹಿರಿಯರಿಂದ ಜೀವನೋತ್ಸಾಹವನ್ನು ಪಡ್ಕೋಬೇಕು ನೋಡ್ರಿ. ಯಾಕಂತಂದ್ರೆ ಆಮ್ ಹೇಳಾಕುಂತಿದ್ಲು ಆಕಿಗೆ ಎಪ್ಪತ್ತೈದು ವಯಸ್ಸಂತ್ರಿ, ಎಪ್ಪತ್ತೈದಕ್ಕಿಂತ ಹೆಚ್ಚಾಗ್ಯಾವ್ರಿ. ಈ ಎಪ್ಪತ್ತೈದನೇ ವಯಸ್ಸಿನಾಗು ಎಂಥ decision ತೊಗೊಂಡಾಳ ಅಂದ್ರೆ, ಅವ್ರ ಮನ್ಯಾನವ್ರು ಎಲ್ಲರೂ ಶ್ರೀಶೈಲಕ್ಕೆ ಹೋಗಿದ್ರಂತ್ರಿ. ಆ ದಾರಿ ಹಂಗೈತಿ ಹಿಂಗೈತೆ ಅಂತ ನಾನು ಹೆಂಗೈತಿ ಅಂಥೇಳಿ ನೋಡೇ ಬಿಡುನು ಅಂಥೇಳಿ ಇದೇ ಸಲ ಫಸ್ಟ್ ಟೈಮ್ ಎಪ್ಪತ್ತೈದನೇ ವರ್ಷದಾಗ decision ತೊಗೊಂಡು ನಡ್ಕೊತ ಬಂದಾಳಂತ್ರಿ. ನಾನು ವಿಚಾರ ಮಾಡಿದೆ, ನನಗೆ ಎಪ್ಪತ್ತೈದು ವರ್ಷ ಇದ್ದಾಗ ಇರ್ತೀನೋ ಬಿಡ್ತೀನೋ ಅದು ಬೇರೆ ಮಾತ್ರಿ, ಇದ್ರೆ ಇಂಥ ಒಂದು ಡೇರ್ decision ನನ್ನ ಕಡೆಯಿಂದನೂ ತೊಗೊಳಕ್ಕಾಗುತ್ತನ ಅಂತ ಹೇಳಿ. ನಿಜವಾಗ್ಲೂ ಇಂಥ ಹಿರಿಯರ ಅನುಭವ ಆಗಲಿ, ಅವರ ಆರೋಗ್ಯ ಆಗಲಿ ನಮಗೆ ಮತ್ತಷ್ಟು ಸ್ಫೂರ್ತಿ ಕೊಡ್ತೈತಿ ಅಂತಲೇ ಹೇಳ್ಬೋದ್ರಿ. ಇದ್ರ ಶ್ರೀಶೈಲಕ್ಕೆ ನಡ್ಕೊತ ಹೋದಂತಹ ಪಾದಯಾತ್ರೆಯ ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡೀನಿ, ಹೋಗಿ ಒಂದ್ಸಲ ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಂತ್ರಿ.